ಕಲಬುರಗಿಯಲ್ಲಿ ಕ್ಯಾನ್ಸರ್ ರೋಗದಿಂದ ಬಳಲುತ್ತಿರುವ ಬಡ ಮಹಿಳೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ.
मेरा नाम नजमा बेगम है। मेरे को ऐसा कैंसर हुआ सो है, कैंसर हुआ। मेरे पास जो है ऑपरेशन को पैसे नहीं है। पहले जो है पानी वो निकालने लगे, अब उसको ऑपरेशन बोले, ऑपरेशन को पैसे नहीं है।
ಕಲಬುರಗಿಯಲ್ಲಿ ಮೂರು ಹೆಣ್ಣು ಮಕ್ಕಳನ್ನು ಹೊಂದಿರುವ ವಿಧವಾ ಮಹಿಳೆಯೋರ್ವರು ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದು ಚಿಕಿತ್ಸೆಗೆ ಹಣವಿಲ್ಲದೆ ಪರಿತಪಿಸುತ್ತಿದ್ದಾರೆ. ಇವರಿಗೆ ಹಲವಾರು ಸಂಘಟನೆಗಳು ಸಹಾಯ ಮಾಡ್ತಾ ಇವೆ. ಕ್ಯಾನ್ಸರ್ ಪೀಡಿತ ಈ ಮಹಿಳೆಗೆ ಸಹಾಯ ಮಾಡಲಿಚ್ಛಿಸುವ ದಾನಿಗಳು ಡಿಸ್ಕ್ರಿಪ್ಷನ್ನಲ್ಲಿರುವ ಫೋನ್ ನಂಬರ್ಗೆ ಸಂಪರ್ಕಿಸಿ ಸಹಾಯ ಮಾಡಬಹುದು. ಹಾಗೆಯೇ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡುವ ಮೂಲಕ ಕ್ಯಾನ್ಸರ್ ಪೀಡಿತ ಮಹಿಳೆಗೆ ಸಹಾಯ ಮಾಡಬೇಕೆಂದು ನಮ್ಮ target truth ವಾಹಿನಿ ಮನವಿ ಮಾಡಿಕೊಳ್ತದೆ. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು Khalid Abrar, Janata Parivar state media spokesperson. ಇವತ್ತು ವಿಡಿಯೋ ಮೇಲೆ ಬರೋದು ವಿಷಯ ಏನೆಂದರೆ, ನಮ್ಮ ಗುಲ್ಬರ್ಗಾದಾಗ ಒಂದು ಲೇಡೀಸ್ ಅವರು ಇದ್ದಾರೆ, ನಜ್ಮಾ ಬೇಗಂ ಪಠಾನ್ ಅಂತ. ಆ ಲೇಡೀಸ್ ಅವರು ಕ್ಯಾನ್ಸರ್ಲಿಂದ ಬಹಳ ದಿನದಿಂದ ಟ್ರೀಟ್ಮೆಂಟ್ ಮಾಡಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಿಗೆ ಕ್ಯಾನ್ಸರ್ ಆಗಿರೋದು ಪೆಲ್ವಿಕ್ ಕ್ಯಾನ್ಸರ್, ಓವರಿಯಂ ಕ್ಯಾನ್ಸರ್ ಅಂತ ಹೇಳ್ತಾರೆ ಅದು ಇನ್ ಮೆಡಿಕಲ್ ಟರ್ಮ್ಸ್. ಇದು ಆಗಿರೋದು ಪೆಲ್ವಿಕ್ ರೀಜನ್ದಾಗ. ಅದು ಸೈಜ್ ಏನಂದರೆ 20 cross 15 centimeters into abdomen. After abdominal scan ಮಾಡಿದ್ಮೇಲೆ ಇದು ಅವ್ರಿಗೆ ಗೊತ್ತಾಗಿದೆ. ಇದು 4-5 ಮಂತ್ಲಿಂದ ಇವ್ರದ್ದು ಟ್ರೀಟ್ಮೆಂಟ್ ಪ್ರಯತ್ನ ನಡ್ತಾ ಇದೆ ಅವ್ರದ್ದು. ಇವರು ಆಲ್ರೆಡಿ ಹೋಗಿರೋದು ಕಿದ್ವಾಯಿ ಹಾಸ್ಪಿಟಲ್ ಬೆಂಗಳೂರನ್ನು ಕೂಡ ಅಪ್ರೋಚ್ ಮಾಡಿದ್ದಾರೆ. ಅಲ್ಲಿ ಅವ್ರದ್ದು ಟ್ರೀಟ್ಮೆಂಟ್ ಆಗಿಲ್ಲ, ಯಾಕಂದರೆ ಇವರಿಗೆ ಮಲ್ಟಿಪಲ್ ಡಿಸೀಸ್ನು ಕೂಡ ಸಫರಿಂಗ್ ಆದ ಇವ್ರಿಗೆ. ಹಾರ್ಟ್ನು ಇವ್ರದ್ದು ಸ್ವಲ್ಪ ವೀಕ್ ಅದ, ಲಂಗ್ಸ್ದಾಗನು ಕೂಡ ಸ್ವಲ್ಪ ಪ್ರಾಬ್ಲಮ್ ಅದ ಅವರಿಗೆ. ಮತ್ತು ಅವರಿಗೆ ಥೈರಾಯ್ಡ್, BP, sugar ಇಂಥ ಎಲ್ಲ ಡಿಸೀಸ್ಗಳಿಂದ ಅದಕ್ಕೋಸ್ಕರ ಇವರಿಗೆ ಆಪ್ರೇಷನ್ ಮಾಡಲಿಕ್ಕೆ ಕಿದ್ವಾಯಿದಾಗ ಆಗಿಲ್ಲ. ಇವರು ಸದ್ಯಕ್ಕೆ Raghoji kidney multi speciality hospital ಅಂತ ಸೋಲಾಪುರದಾಗಿದೆ ಇದು. ಅಲ್ಲಿ ಅವ್ರದ್ದು ಟ್ರೀಟ್ಮೆಂಟ್ಗೋಸ್ಕರ ಅವರು ಕನ್ಸಲ್ಟ್ ಮಾಡಿದ್ಮೇಲೆ ಅವರು ಅಪ್ರಾಕ್ಸಿಮೇಟ್ಲಿ ಒಂದು 5 to 6 lakhs expenses ಆಗ್ಬೋದು ಅಂತ ಅವರು ಒಂದು ಎಸ್ಟಿಮೇಷನ್ ಕೊಟ್ಟಿದ್ದಾರೆ. ಪಾಪ ಅವರು ಅವರಿಗೆ ಹಸ್ಬೆಂಡ್ ಅವರು ಇಲ್ಲ, ಅವರ ಹಸ್ಬೆಂಡ್ ಅವರು ತೀರ್ಕೊಂಡಾರ. ಮೂವರು ಲೇಡೀಸ್ ಅವರಿಗೆ ಡಾಟರ್ಸ್ ಇದ್ದಾರೆ, ಅವರಿಗೆ ಯಾರೂ ಸಪೋರ್ಟ್ ಇಲ್ಲ. ಅದಕ್ಕೋಸ್ಕರ ನಾವು ಗುಲ್ಬರ್ಗಾಲಿಂದ ನಾವು ಎಲ್ಲ ಸೋಷಿಯಲ್ ಆರ್ಗನೈಸೇಷನ್ಸ್, ಎಲ್ಲ ಮಸ್ಜಿದ್ಗಳಿಗೆ, ಎಲ್ಲ ಆಲ್ the citizens ಅವರಿಗೆ ಕರ್ನಾಟಕದಾಗ ಒಂದು ಅಪೀಲ್ ಮಾಡ್ಲತ್ತೀವಿ. ಇದಕ್ಕೋಸ್ಕರ ನಾವು ಒಂದು ಫಂಡ್ ರೈಸಿಂಗ್ ಅಂತ ಮಾಡ್ತಾ ಇದ್ದೀವಿ, ಇವರ ಟ್ರೀಟ್ಮೆಂಟ್ ಅಟ್ the earliest ಆಗಬೇಕಂತ. ಅದಕ್ಕೋಸ್ಕರ ನಾ ಎಲ್ಲ ನಮ್ಮ ಅಣ್ಣ ತಮ್ಮವರಿಗೆ ಒಂದು ಅಪೀಲ್ ಮಾಡ್ತಾ ಇದ್ದೀನಿ, ನೀವು ಪ್ಲೀಸ್ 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 ನಿಮ್ಮ ಸೇವಿಂಗ್ಸ್ಲಿಂದ, ನಿಮ್ಮ ಖರ್ಚುಲಿಂದ ಅಟ್ಲೀಸ್ಟ್ ಏನಾಗುತ್ತೆ ನಿಮ್ಮ ಕಡೆಯಿಂದ, ಅಟ್ಲೀಸ್ಟ್ ಮ್ಯಾಂಡೇಟ್ರಿ ಇಲ್ಲ ಒಂದು 5,000ನೇ ಹಾಕಬೇಕು, 10,000ನೇ ಆಗಬೇಕು ಅಂತ. ಡೊನೇಷನ್ ಇರುತ್ತೆ, 50 ರೂಪಾಯಿ ಆಗಲಿ, 50,000 ರೂಪಾಯಿ ಆಗಲಿ, ಯಾರಿಗೋಸ್ಕರ ಒಂದು ಯೂಸ್ ಆಗುತ್ತೆ ಅಂತ ನಾವೊಂದು ವಿನಂತಿಯನ್ನು ಕೇಳ್ತಾ ಇದ್ದೀನಿ. ಇವರಿಗೆ ಹೆಲ್ಪ್ ಮಾಡಿರಿ, ಎಲ್ಲರೂ ನಾವು ಒಟ್ಟಿಗೆ ಸೇರ್ಕಿಸಿ ಇವ್ರ ಟ್ರೀಟ್ಮೆಂಟ್ ಮಾಡ್ಬೋದು ಅಂತ ಒಂದು ಪ್ರಯತ್ನ ಅದ ರೀ ಸರ್. ಅದು ಹೇಳ್ತಾ ಇರೋದು ನೀವು ಕರೆಕ್ಟ್. ಇವರು ಆಲ್ರೆಡಿ ಟ್ರೈ ಮಾಡಿದ್ದು, ಇವರು ಆಲ್ರೆಡಿ ಕಿಡ್ವೈಗೆ ಹೋಗಿದ್ದು, ಅಲ್ಲಿ ಟ್ರೀಟ್ಮೆಂಟ್ ಆಗೋದು ಸಾಧ್ಯ ಇಲ್ಲ ಅಂತ ಅಲ್ಲಿ ಡಾಕ್ಟರ್ಸ್ ಅವ್ರು ಹೇಳಿದ್ದಾರೆ. ಯಾಕಂದರೆ ಇವರಿಗೆ ಫಸ್ಟ್ ಹಾರ್ಟ್ ವೀಕ್ ಇದೆ. ಅವರು ಏನೇ ಅಂದಿದ್ದು ಅವ್ರ ಪ್ರಕಾರ ಫಸ್ಟ್ ನೀವು ಜಯದೇವ್ ಹಾಸ್ಪಿಟಲ್ಗೆ ಹೋಗಿಸಿ ಹಾರ್ಟ್ ಟ್ರೀಟ್ಮೆಂಟ್ ಮಾಡಿಬರ್ರಿ, ಅದಾದಮೇಲೆ ನಿಮ್ದು ಏನು ಲಂಗ್ಸ್ ಟ್ರೀಟ್ಮೆಂಟ್ ಅದ ಅದು ಒಂದು ಬೇರೆ ಹಾಸ್ಪಿಟಲ್ದಾಗ. ಸೊ ಇದು ಮತ್ತೆ ಮತ್ತೆ ಸಪ್ರೇಟ್ ಸಪ್ರೇಟ್ ಟ್ರೀಟ್ಮೆಂಟ್ ಆಗ್ತಾ ಇರೋದು ಇಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ಮಾಡ್ಬೇಕಂದ್ರೆ ನಮ್ಮ ಕರ್ನಾಟಕದಾಗ. ಆದರೆ ಇಲ್ಲಿ ಸೋಲಾಪುರದಾಗ ಇದು ಹಾಸ್ಪಿಟಲ್ದಾಗ ಒಂದೇ ಕಡೆ ಎಲ್ಲ ಟ್ರೀಟ್ಮೆಂಟ್ ಅವರು ನೋಡ್ಕೋತಾರಂತ ಅವರು ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಅಲ್ಲಿ ಟ್ರೀಟ್ಮೆಂಟೇ ಮಾಡೋಣ ಅಂತ ಇದು ಮಾಡಿದ್ದೀವಿ ಸರ್. ಕಂಡೀಷನ್ ಕ್ರಿಟಿಕಲ್ ಇದೆ, ಯಾಕಂದರೆ ಅವರಿಗೆ ಸ್ವೆಲ್ಲಿಂಗ್ ಆಗ್ತಾ ಇದೆ, ಸ್ಟಮಕ್ ಸ್ವೆಲ್ಲಿಂಗ್ ಆಗ್ತಾ ಇದೆ, ಮತ್ತು ಸ್ಟಮಕ್ದಾಗ ಮತ್ತೆ ಮತ್ತೆ ನೀರು ತೆಗಿಬೇಕಾಗ್ತದೆ. ಅದು ಅವರು ಭಾಳ ದಿನದಿಂದ ಇದು ಪೇನ್ಲಿಂದ ಸಫರ್ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಅಟ್ the earliest ಮಾಡಬೇಕು ಅಂತ ನಮ್ಮ ಪ್ರಯತ್ನ ಇದೆ ಸರ್.